ಸಾಮಾಜಿಕ ಜಾಲತಾಣದ ಅತಿಯಾದ ವ್ಯಾಮೋಹ, ಬೇಗ ಫೇಮಸ್ ಆಗುವ ಆತುರಕ್ಕೆ, ಲೈಕ್ಸ್ ಆಸೆಗೆ ಒಂದು ಜೀವ ಬಲಿಯಾದ ಉದಾಹರಣೆ ಈ ಕೇಸ್. ಫಾಲೋವರ್ಸ್ ಹೆಚ್ಚಾಗಬೇಕು ಅನ್ನೋ ಹೀನ ಮನಸ್ಥಿತಿ, ಬೇಗ ಫೇಮಸ್ ಆಗಬೇಕು ಅನ್ನೋ ಮನಸ್ಥಿತಿಗೆ ಅದೆಷ್ಟೋ ಅಮಾಯಕರ ಬದುಕಿಗೆ ಕಂಟಕವಾಗ್ತಿದೆ. ಕೇರಳದ ಕೋಳಿಕ್ಕೋಡ್ ಜಿಲ್ಲೆಯ ಗೋವಿಂದಪುರಂ ನಿವಾಸಿಯಾಗಿದ್ದ 42 ವರ್ಷದ you Deepak ಎಂಬ ವ್ಯಕ್ತಿ 16ರಂದು ಕಣ್ಣೂರು ಜಿಲ್ಲೆಯ ಪಯ್ಯನ್ನೂರು ರೈಲ್ವೆ ನಿಲ್ದಾಣದಿಂದ ಫುಲ್ ರಶ್ ಇದ್ದ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದರು. ಈ ವೇಳೆ ಅದೇ ಬಸ್ಸಿನಲ್ಲಿದ್ದ ಶಿಂಜಿತಾ ಎಂಬ ಮಹಿಳೆ ದೀಪಕ್ ಎಂಬುವವರ ಹಿಂದೆ ನಿಂತಿರುತ್ತಾರೆ. ಬಸ್ ರಶ್ ಇದ್ದ ಕಾರಣಕ್ಕೆ ಆಕೆಯ ದೇಹಕ್ಕೆ ದೀಪಕ್ ಕೈತಾಗಿದೆ ಒಂದೆರಡು ಬಾರಿ. ಇದನ್ನೇ ವಿಡಿಯೋ ಮಾಡಿಕೊಂಡು ನನ್ನ ಜೊತೆ ಅನುಚಿತವಾಗಿ ವರ್ತಿಸಿ ಮೈಮುಟ್ಟಿ ಲೈಂಗಿಕ ಕಿರುಕುಳ ನೀಡಿದ್ದಾನೆ ಎಂದು ಆರೋಪಿಸಿ ವಿಡಿಯೋ ಮಾಡಿ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡಿದ್ದಾಳೆ. ಕೆಲ ದಿನಗಳಲ್ಲೇ ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ. ಈ ದೀಪಕ್ ಖಾಸಗಿ ಕಂಪನಿಯಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದು, ಜೀವನ ಪೂರ್ತಿ ಯಾವುದೇ ವಿವಾದಗಳಿಲ್ಲದೆ ಜೀವನ ನಡೆಸಿದ್ದಾರೆ. ಆದರೆ ಈ ವೈರಲ್ ವಿಡಿಯೋದಿಂದ ದೀಪಕ್ ತೀವ್ರ ಟ್ರೋಲಿಂಗ್ಗೆ ಒಳಗಾಗಿ ಮಾನಸಿಕ ಹಿಂಸೆ ಅನುಭವಿಸುವ ಹಾಗೆ ಆಗಿದೆ. ಇದರಿಂದ ತೀವ್ರ ಮುಜುಗರಕ್ಕೆ ಒಳಗಾದ ದೀಪಕ್ ಮನನೊಂದು ನೇಣಿಗೆ ಕೊರಳೊಡ್ಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಘಟನೆ ಕೇರಳದಾದ್ಯಂತ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ.